ऐ सन्नेरा मेरा पसाकू ऐ सर पाव किरण रे पानी वह स्पीच करी सर पा वन सर ही ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಾಗೂ ಕರ್ನಾಟಕದ ಉಸ್ತುವಾರಿಗಳು ಆದಂಥ ಶ್ರೀ ಸುರ್ಜೇವಾಲ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರೇ ಎ ಸಿ ಸಿ ಎಲ್ಲ ಕಾರ್ಯದರ್ಶಿಗಳೇ ನನ್ನ ಸಹೋದ್ಯೋಗಿ ಮಿತ್ರರೇ ಇತರ ಎಲ್ಲ ಕಾಂಗ್ರೆಸ್ಸಿನ ಪದಾಧಿಕಾರಿಗಳೇ ಮುಖಂಡರುಗಳೇ ಶಾಸಕ ಮಿತ್ರರೇ ಮಾಜಿ ಶಾಸಕರುಗಳೇ ಲೋಕಸಭಾ ಸದಸ್ಯರೇ ಮಾಜಿ ಲೋಕಸಭಾ ಸದಸ್ಯರೇ ಮಾಜಿ ಮಂತ್ರಿಗಳೇ ಮಾಜಿ ಮುಖ್ಯಮಂತ್ರಿಗಳಾದಂಥ ಯುವಕರು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ತಾಯಂದಿರ ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರೆ ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಇತ್ತೀಚೆಗೆ ಬಿ ಜೆ ಪಿಯವರು ವಿ ಬಿ ಜಿ ರಾಮ್ ಜಿ ಕಾಯ್ದೆ ಅದನ್ನು ತಂದಿರತಕ್ಕಂಥದ್ದು ಮನ್ರೇಗಾ ಕಾಯ್ದೆ ಏನಿತ್ತು ಆ ಕಾಯ್ದೆಯನ್ನ ರದ್ದು ಮಾಡಿ ರದ್ದು ಮಾಡಿ ವಿ ಬಿ ಜಿ ರಾಮ್ಜಿ ಕಾಯ್ದೆಯನ್ನು ತಂದಿದ್ದಾರೆ ಅವರು ದುರುದ್ದೇಶದಿಂದ ರಾಮ್ ಬರ ರೀತಿನಲ್ಲಿ ಮಾಡಿದ್ದಾರೆ ಆದರೆ ಅಲ್ಲಿ ಶ್ರೀರಾಮ ಇಲ್ಲ ದಶರಥರಾಮ ಇಲ್ಲ ಕೌಶಲ್ಯ ರಾಮ ಇಲ್ಲ ಸೀತಾರಾಮ ಇಲ್ಲ ಅದು ವಿಕಸಿತ ಭಾರತ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಅಜೀವಿಕಾ ಮಿಷನ್ ಗ್ರಾಮೀಣ ಅಂತ ಅದರ ಅರ್ಥ ವಿ ಬಿ ಜಾಬ್ ರಾಮ್ ಜಿ ಅಂತಂದ್ರೆ ವಿ ಬಿ ರಾಮ್ ಜಿ ಅಂದ್ರೆ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಅಜೀವಿಕಾ ಮಿಷನ್ ಅಜೀವಿಕ ಮಿಷನ್ ಗ್ರಾಮೀಣ ಅಂತ ಹೇಳಿ ಅದರ ಅರ್ಥ ಅದು ಎಕ್ಸ್ಪ್ಲೇಷನ್ ಇರ್ತಕ್ಕಂಥದ್ದು ವಿ ಬಿ ಜಿ ರಾಮ್ ಜಿ ರಾಮ್ ಇಲ್ಲ ರಾಮ್ ಇಲ್ಲಾ ಮನ್ರೇಗ ಮಾಡಿದ್ದು ಎರಡು ಸಾವಿರದ ಐದರಲ್ಲಿ ಎರಡು ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಾಗ ಸೋನಿಯಾ ಗಾಂಧಿಯವರು ನಾಯಕಿ ಆಗಿರುವಾಗ ಇದನ್ನು ಈ ಕಾಯ್ದೆಯನ್ನು ಮಾಡಿದ್ದು ಇದೊಂದೇ ಕಾಯ್ದೆ ಮಾಡಲಿಲ್ಲ ಸಿಂಗ್ ಸಿಂಗ್ರವರು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿದ್ದಂಥ ಅನೇಕ ವಿಚಾರಗಳಿಗೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಕಾಯ್ದೆಗಳನ್ನು ಮಾಡಿದರು ಫಾರ್ ಎಕ್ಸಾಂಪಲ್ ಇದು ಒಂದು ಕಾಯ್ದೆ ಮನ್ರೇಗಾ ಅಂತಕ್ಕಂಥದ್ದು ಒಂದು ಕಾಯ್ದೆಯನ್ನು ಮಾಡಿದ್ರು ರೈಟ್ ಟು ಫುಡ್ ರೈಟ್ ಟು ಫುಡ್ ಅಂತಕ್ಕಂಥ ಕಾಯ್ದೆಯನ್ನು ಮಾಡಿದರು ರೈಟ್ ಟು ಎಂಪ್ಲಾಯ್ಮೆಂಟ್ ಅಂತಕ್ಕಂಥ ಕಾಯ್ದೆಯನ್ನು ಮಾಡಿದ್ರು ರೈಟ್ ಟು ಎಜುಕೇಷನ್ ಅಂತಕ್ಕಂಥ ಕಾಯ್ದೆಯನ್ನು ಮಾಡಿದ್ರು ರೈಟ್ ಟು ಇನ್ಫಾರ್ಮೇಷನ್ ಅಂತಕ್ಕಂಥ ಕಾಯ್ದೆಯನ್ನು ಮಾಡಿದ್ರು ಫಾರೆಸ್ಟ್ ಆಕ್ಟನ್ನು ಮಾಡಿದ್ರು ಇವೆಲ್ಲ ಮಾಡಿದ್ದು ಸಿಂಗ್ ಸಿಂಗ್ರವರ ಕಾಲದಲ್ಲಿ ಕಾಂಗ್ರೆಸ್ ಕಾಲದಲ್ಲಿ ಕಾಂಗ್ರೆಸ್ನ ಪ್ರಧಾನಮಂತ್ರಿ ಆಗಿದ್ದಂತ ಮನಮೋಹನ್ ಸಿಂಗ್ರವರ ಕಾಲದಲ್ಲಿ ಮಾಡಿದ್ದದ್ದು ಯಾವಾಗಲೂ ಕೂಡ ಬಡವರ ಬಗ್ಗೆ ದಲಿತರ ಬಗ್ಗೆ ಅಲ್ಪಸಂಖ್ಯಾತರ ಬಗ್ಗೆ ಮಹಿಳೆಯರ ಬಗ್ಗೆ ಕಾರ್ಮಿಕರ ಬಗ್ಗೆ ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷನೇ ಹೊರತು ಬೇರೆ ಪಕ್ಷ ಅಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಬಡವರ ಬಗ್ಗೆ ಮಾತಾಡ್ತಕ್ಕಂಥದ್ದು ಮಹಿಳೆಯರ ಬಗ್ಗೆ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ ಬಿ ಜೆ ಪಿ ಆ ಎಲ್ಲ ಕಾರ್ಯಕ್ರಮಗಳನ್ನು ನಾಶ ಮಾಡಿ ನಾಶ ಮಾಡಿ ಬಡವರಿಗೆ ಇವತ್ತು ಹಳ್ಳಿಗಾಡ್ನಲ್ಲಿ ಉದ್ಯೋಗ ಸಿಕ್ಬಾರದಂತೆ ಮಾಡಿದ್ದಾರೆ ಹಳ್ಳಿಗಾಡ್ನಲ್ಲಿ ಸಿಕ್ ಸಿಕ್ಬಾರದಂತೆ ಮಾಡಿದ್ದಾರೆ ಸುಮಾರು ಐವತ್ಮೂರು ಪರ್ಸೆಂಟ್ ಐವತ್ಮೂರು ಪರ್ಸೆಂಟ್ ಮಹಿಳೆಯರು ಈ ಕೆಲಸವನ್ನು ಮಾಡ್ತಾ ಇದ್ರು ಕೂಲಿ ಕೆಲಸವನ್ನು ಮಾಡ್ತಾ ಇದ್ರು ಇಪ್ಪತ್ತೆಂಟು ಪರ್ಸೆಂಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರು ಮಾಡ್ತಾ ಇದ್ರು ಸುಮಾರು ಐದು ಲಕ್ಷ ಜನ ಐದು ಲಕ್ಷ ಜನ ಅಂಗವಿಕಲ್ರು ಈ ಕೆಲಸವನ್ನು ಮಾಡ್ತಾ ಇದ್ರು ಇದನ್ನ ಇವತ್ತು ಆರ್ ಎಸ್ ಎಸ್ನವರು ಮಾರ್ಗದರ್ಶನ ಮಾಡ್ತಾರೆ ಯಾಕಂತಂದ್ರೆ ಬಡವರಿಗೆ ಹಣಕಾಸು ಸಿಕ್ಬಾರದು ಅವ್ರು ಯಾವಾಗಲೂ ಕೂಡ ಸೇವಕರಾಗೇ ಇರಬೇಕು ಸೇವಕರಾಗೇ ಇರಬೇಕು ನಿಮಗೆಲ್ಲ ಗೊತ್ತಿರಬೇಕು ಒಂದು ಕಾಲದಲ್ಲಿ ಬಿಜೆಪಿಯವರು ಈ ಕಾಯ್ದೆಗಳು ಜಾರಿ ಬಂದಾಗ ಟೀಕೆಯನ್ನು ಮಾಡ್ತಾ ಇದ್ರು ಇದು ಓಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕೆಲಸ ಯಾರು ಹೇಳಿದ್ದು ಬಿಜೆಪಿಯವರು ಹೇಳಿದಂತ ಮಾತುಗಳು ಅವರು ಹೇಳಿದಂಥ ಮಾತುಗಳು ಓಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕೆಲಸ ಈ ಗ್ಯಾರಂಟಿ ಯೋಜನೆಗಳು ಓಟ್ಗೋಸ್ಕರ ಮಾಡ್ತಕ್ಕಂಥ ಕೆಲಸ ಅಂತಕ್ಕಂಥ ಮಾತುಗಳನ್ನು ಅವರು ಹೇಳ್ತಕ್ಕಂಥ ಮಾತುಗಳನ್ನು ನಾವು ಇವತ್ತು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಇವರು ಮಹಿಳೆಯರಿಗೆ ದಲಿತರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ರೈತರಿಗೆ ಸಣ್ಣ ರೈತರು ಅವರಿಗೆ ವರ್ಷದಲ್ಲಿ ಯಾವ ಕಾಲದಲ್ಲಿ ಬೇಕಾದರೂ ಕೆಲಸ ಕೇಳ್ಬೋದಾಗಿತ್ತು ಅವರು ವರ್ಷದಲ್ಲಿ ಯಾವ ಕಾಲದಲ್ಲಿ ಆದರೂ ಕೆಲಸ ಕೇಳ್ಬೋದಾಗಿತ್ತು ಅವರು ವಾಸ ಮಾಡ್ತಕ್ಕಂಥ ಜಾಗದಲ್ಲೇ ಅಕ್ಕಪಕ್ಕದಲ್ಲೇ ಮಾಡಬೇಕಾಗಿತ್ತು ಮತ್ತೆ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆಗಳು ಅವು ಎಲ್ಲಿ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದು ಆರ್ಟಿ ನಿಮಗೆ ಎಪ್ಪತ್ ಐವತ್ತು ಎಪ್ಪತ್ ಮೂರನೇ ಎಪ್ಪತ್ನಾಲ್ಕನೇ ತಿದ್ದುಪಡಿಗಳ ಮೂಲಕ ಏನು ಗ್ರಾಮ ಪಂಚಾಯತಿಗಳಿಗೆ ಅಧಿಕಾರ ಕೊಟ್ಟಿತ್ತು ಅಧಿಕಾರವನ್ನ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ತೀರ್ಮಾನ ಮಾಡಬೇಕು ಗ್ರಾಮದಿಂದ ದಿಲ್ಲಿಗೆ ಹೋಗಿದೆ ಈಗ ತೀರ್ಮಾನ ಮಾಡೋದು ಇಂಥ ಪಂಚಾಯಿತಿನಲ್ಲಿ ಕೆಲಸ ಇದೆ ಅಂತೇಳಿ ಕೆಲಸ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋರು ದಿಲ್ಲಿ ದಿಲ್ಲಿ ಮೊದಲು ಮನ್ರೇಗಾ ಕಾಯ್ದೆ ಪ್ರಕಾರ ಮನ್ರೇಗಾ ಕಾಯ್ದೆ ಪ್ರಕಾರ ಎಲ್ಲಿ ತೀರ್ಮಾನ ಆಯ್ತಿತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಗ್ರಾಮ ಸಭೆಗಳಲ್ಲಿ ಈಗ ದಿಲ್ಲಿನಲ್ಲಿ ಅವರು ಯಾವ ಪಂಚಾಯಿತಿನ ಆಯ್ಕೆ ಮಾಡ್ತಾರೆ ಆ ಪಂಚಾಯತಿಲಿ ಕೆಲಸ ಸಿಗ್ತದೆ ನಿಮಗೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಕೆಲಸ ಸಿಕ್ಕಲ್ಲ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಕೆಲಸ ಸಿಕ್ಕಲ್ಲ ಎಲ್ಲಿ ಅವರು ಏನ್ ಹೇಳ್ತಾರೆ ದಿಲ್ಲಿ ಅವರು ಅವರು ಮಾಡ್ತಕ್ಕಂಥದ್ದು ಒಂದು ವರ್ಷದಲ್ಲಿ ನೂರು ದಿನ ಉದ್ಯೋಗವನ್ನು ಕೊಡಲೇಬೇಕಾಗಿತ್ತು ಯಾವ ಸಂತ ಯಾವಾಗ ಕೇಳ್ತಾರೆ ಯಾವ ಜಪಾನದಲ್ಲಿ ಕೇಳ್ತಾರೆ ಅವ್ರ ಜಮೀನಲ್ಲಿ ಕೇಳ್ತಾರೆ ಅಂತ ಭಾಗದಲ್ಲಿ ಕೆಲಸವನ್ನ ಕೊಡಲೇಬೇಕಾದಂಥದ್ದು ಇದು ಸಂವಿಧಾನಿಕವಾದಂತಹ ಹಕ್ಕು ಸಂವಿಧಾನಿಕವಾದಂಥ ಹಕ್ಕನ್ನು ಕೊಟ್ಟಿತ್ತು ಮನ್ಯಾಗ ಮೂಲಕ ಈಗ ಹಕ್ಕು ಇಲ್ಲ ಆ ಹಕ್ಕನ್ನು ಕಿತ್ಕೊಂಡಿದ್ದಾರೆ ಅದಕ್ಕೋಸ್ಕರ ಪ್ರತಿಭಟನೆ ಅದಕ್ಕೋಸ್ಕರ ಪ್ರತಿಭಟನೆ ಅದರ ಜೊತೆಗೆ ಈಗ ನೂರಕ್ಕೆ ನೂರು ವೇಜಸ್ ಅನ್ನ ಕೊಡ್ತಾ ಇದ್ದದ್ದು ಕೇಂದ್ರ ಸರ್ಕಾರ ಅದನ್ನು ಮನಮೋಹನ್ ಸಿಂಗ್ ಸಿಂಗ್ರವರ ಸರ್ಕಾರನೇ ತೀರ್ಮಾನ ಮಾಡಿತ್ತು ನೂರಕ್ಕೆ ನೂರು ವೇತನವನ್ನು ಕೊಡ್ತಾ ಇದ್ದದ್ದು ನೂರಕ್ಕೆ ನೂರು ಅಂದರೆ ನೂರು ರೂಪಾಯಿ ಖರ್ಚಾದರೆ ನೂರು ರೂಪಾಯಿನ ಅವರೇ ಕೊಡಬೇಕಾಗಿತ್ತು ಒಂದು ಸಾವಿರ ಖರ್ಚಾದ್ರೆ ಅವರೇ ಕೊಡಬೇಕಾಗಿತ್ತು ಒಂದು ಕೋಟಿ ಖರ್ಚಾದ್ರೆ ಅವರೇ ಕೊಡಬೇಕಾಗಿತ್ತು ಕನಿಷ್ಠ ಒಂದು ಪಂಚಾಯತಿಗೆ ಒಂದು ಕೋಟಿ ರೂಪಾಯಿ ಸಿಗ್ತಾ ಇತ್ತು ಒಂದು ಪಂಚಾಯತಿಗೆ ಒಂದು ಕೋಟಿ ರೂಪಾಯಿ ಸಿಗ್ತಾ ಇತ್ತು ಇದು ಇವತ್ತು ಇಲ್ಲ ಇವತ್ತು ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಆದ್ರಿಂದ ರಾಜ್ಯ ಸರ್ಕಾರ ಇವತ್ತು ಇವರು ಮಾಡಿರ್ತಕ್ಕಂಥ ಹೊಸ ಕಾಯ್ದೆ ಪ್ರಕಾರ ವಿ ಬಿ ಜಿ ರಾಮ್ ಜಿ ವಿ ಜಿ ರಾಮ್ ಜಿ ಇದ್ರ ಪ್ರಕಾರ ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರಗಳು ಕೊಡಬೇಕು ಕೇಂದ್ರ ಬರೀ ಅರವತ್ತು ಪರ್ಸೆಂಟ್ ಮಾತ್ರ ಕೊಡ್ತಾರೆ ವೇಜಸ್ಸು ಇದು ಈಗಾಗಲೇ ಅನೇಕ ರಾಜ್ಯಗಳು ಕೇಂದ್ರ ಸರ್ಕಾರದ ನೀತಿಯಿಂದಾಗಿ ನೀತಿಯಿಂದಾಗಿ ಅವುಗಳು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾವೆ ಅಂತಕ್ಕಂಥದನ್ನ ಮರೆತು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಆದ್ದರಿಂದ ಇದನ್ನು ಪ್ರತಿಭಟಿಸಬೇಕು ಅನ್ನತಕ್ಕಂಥದ್ದು ನಮ್ಮ ಸರ್ಕಾರ ಮತ್ತು ಪಕ್ಷ ಮತ್ತೆ ಕೇಂದ್ರ ಇಡೀ ದೇಶದಲ್ಲಿ ದೇಶದಲ್ಲಿ ಇದನ್ನು ಪ್ರತಿಭಟಿಸಬೇಕು ಎಲ್ಲಿವರೆಗೆ ಪ್ರತಿಭಟಿಸಬೇಕು ಅಂತಂದರೆ ಎಲ್ಲಿವರೆಗೆ ಪ್ರತಿಭಟಿಸಬೇಕು ಅಂತಂದರೆ ವಿ ರಾಮ್ಜಿ ವಿ ಬಿ ರಾಮ್ಜಿಯನ್ನು ರದ್ದು ಮಾಡಿ ರದ್ದು ಮಾಡಿ ಮತ್ತೆ ಮತ್ತೆ ಮನ್ರೇಗವನ್ನ ಪುನಃಸ್ಥಾಪನೆ ಮಾಡೋವರೆಗೂ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ನೀವೆಲ್ಲ ರೆಡಿ ಆಗಿದ್ದೀರಲ್ಲ ಇಡೀ ದೇಶ ಇವತ್ತು ಮಾಡಬೇಕು ಹಿಂದೆ ಒಂದು ಸಾರಿ ರೈತರ ಕಾಯ್ದೆಗಳನ್ನು ಮಾಡಿದ್ರು ರೈತ ವಿರೋಧಿ ಕಾಯ್ದೆಗಳನ್ನು ಮಾಡಿದ್ರು ಅವುಗಳನ್ನು ವಾಪಸ್ನ ಕಡೆವರೆಗೂ ಕೂಡ ರೈತರು ಹೋರಾಟ ಮಾಡಿದ್ರು ಈ ಸಾರಿ ರೈತರ ಜೊತೆಗೆ ಕಾರ್ಮಿಕರು ಕೂಡ ಸೇರ್ಕೊಳ್ತಾರೆ ಮಹಿಳೆಯರು ಕೂಡ ಸೇರ್ಕಾರೆ ಆದ್ರಿಂದ ಈ ಕಾಯ್ದೆ ವಾಪಸ್ ಆಗೋರಿಗೆ ನಮ್ಮ ಹೋರಾಟ ನಿಲ್ಲಬಾರದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಕಾರ್ಯಕರ್ತ ಬಂಧುಗಳಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಈಗಿನ ವಿ ಬಿ ಜಿ ರಾಮ್ ಜಿ ಅದರ ಪ್ರಕಾರ ಹಕ್ಕಲ್ಲ ಅದು ನಮ್ಮ ಹಕ್ಕಲ್ಲ ಈ ಹಕ್ಕನ್ನ ಕಿತ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದರ ಹಿಂದ್ಗಡೆ ಇರೋರು ಯಾರು ಗೊತ್ತಾ ನಿಮ್ಗೆ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಯಾಕೆಂದ್ರೆ ಬಡವರು ಬಲಯುತವಾಗಬಾರದು ಅವರು ಯಾವಾಗಲೂ ಕೂಡ ಸೇವಕರಾಗೇ ಇರಬೇಕು ಸೇವಕರಾಗೇ ಇರಬೇಕು ಆದ್ರಿಂದ ಸಮಾಜದಲ್ಲಿ ಬದಲಾವಣೆ ಆಗಬಾರದು ಅಸಮಾನತೆ ಹೋಗಬಾರದು ಅಸಮಾನತೆ ಈಗೇ ಮುಂದುವರೆದರೆ ಬಡವರನ್ನ ಉಪಯೋಗಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಆರ್ ಎಸ್ ಎಸ್ನವರ ಹುನ್ನಾರ ಆರ್ ಎಸ್ ಎಸ್ ನವರು ಉನ್ನಾರ ಅದಕ್ಕೋಸ್ಕರ ನಾವು ಎಲ್ಲಿವರೆಗೆ ಮಹಾತ್ಮ ಅವರು ಇದ್ದಾರಲ್ಲ ಮಹಾತ್ಮ ಗಾಂಧೀಜಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತವ್ರು ಅವರ ಹೆಸರು ಮೇಲೆ ಮಾಡಿದ್ದು ಇದು ಕಾಯ್ದೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು ಎಲ್ಲಿವರೆಗೆ ಗ್ರಾಮೀಣ ಪ್ರದೇಶದ ಆರ್ಥಿಕತೆ ಹಣಕಾಸಿನ ವ್ಯವಸ್ಥೆ ಸರೋಗದಿಲ್ಲ ಅಲ್ಲಿವರಿಗೆ ದೇಶ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು ಗ್ರಾಮ ಸ್ವರಾಜ್ಯ ಹೇಳಿದವರು ಯಾರು ಗ್ರಾಮ ಸ್ವರಾಜ್ಯವನ್ನು ಹೇಳಿದವರು ಯಾರು ಮಹಾತ್ಮ ಗಾಂಧೀಜಿಯವರು ಮಹಾತ್ಮ ಗಾಂಧೀಜಿಯವರನ್ನು ಒಮ್ಮೆ ಕೊಂದು ಹಾಕಿದ್ರು ಒಮ್ಮೆ ಕೊಂದು ಹಾಕಿದ್ರು ಗೋಡ್ಸೆಗ್ ಗೋಡ್ಸೆಗ್ ಕೊಂದು ಹಾಕಿದ್ರು ಈಗ ನರೇಂದ್ರ ಮೋದಿಯವರು ಸರ್ಕಾರ ಮತ್ತೊಮ್ಮೆ ಹತ್ಯೆಯನ್ನ ಮಾಡಿದೆ ಮಹಾತ್ಮ ಗಾಂಧೀಜಿಯವರನ್ನ ಎರಡನೇ ಸಾರಿ ಹತ್ಯೆಯನ್ನು ಹತ್ಯೆಯನ್ನು ಮಾಡಿದೆ ಇದನ್ನ ಬಿಡ್ಬೇಕಾ ಬಿಡಬೇಕಾ ಭಾರತೀಯ ಜನತಾ ಪಕ್ಷದವರು ಸುಳ್ಳು ಹೇಳ್ತಾ ಇದ್ದಾರೆ ಈಗ ಹೆಂಗ್ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಎಗಲ್ ಮುಟ್ ನೋಡ್ಕೊತಾರಲ್ಲ ಹಂಗೆ ಪ್ರತಿ ದಿನ ಪ್ರತಿ ದಿನ ಶಿವ ಶಿವರಾಜ್ ಸಿಂಗ್ ಶಿವರಾಜ್ ಶಿವರಾಜ್ ಸಿಂಗ್ ಎಂಥವ್ರು ಚವಾನ್ ಶಿವರಾಜ್ ಸಿಂಗ್ ಚವಾನ್ ಅಲ್ಲಿಂದ ದೆಹಲಿಯಿಂದ ಬಂದರು ಇಲ್ಲಿಗೆ ಕರ್ನಾಟಕಕ್ಕೆ ಕರ್ನಾಟಕದ ಎಂ ಎಲ್ ಎಗಳು ಎಲ್ಲ ಕರೆದು ಹೇಳಿದ್ರು ನೀವು ಹಿಂಗೆನೇ ಮಾಡಬೇಕು ವಿಧಾನಸಭೆಯಲ್ಲಿ ಇದನ್ನ ಚರ್ಚೆ ಮಾಡಲಿಕ್ಕೆ ಬಿಡುಕೂಡುದು ನಾವು ಇವತ್ತು ವಿಧಾನಸಭೆ ಕರೆದಿದ್ದೀವಿ ವಿಶೇಷ ಅಧಿವೇಶನವನ್ನು ಕರೆದಿದ್ದೀವಿ ಕಾರಣ ಯಾಕಂದ್ರೆ ಇದನ್ನೇ ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಚರ್ಚೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಚರ್ಚೆ ಮಾಡಬಾರ್ದು ಅಂತಕ್ಕಂಥದ್ದು ಅವರ ಉದ್ದೇಶ ಚರ್ಚೆ ಮಾಡಬಾರ್ದು ಅಂತಕ್ಕಂಥದ್ದು ಉದ್ದೇಶ ಆದರೂ ನಾವು ಚರ್ಚೆಯನ್ನು ಮಾಡೇ ತೀರ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಚರ್ಚೆಯನ್ನು ಮಾಡೇ ತೀರ್ತೀವಿ ರೆಸಲ್ಯೂಷನ್ ಅನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಇವತ್ತು ಪ್ರತಿಭಟನೆ ಆದ ಮೇಲೆ ಪ್ರತಿಭಟನೆ ಮುಗಿದ ಮೇಲೆ ತಕ್ಷಣ ನಾವು ಬಸ್ನಲ್ಲಿ ಹೋಗಿ ರಾಜ್ಯ ಈಗ ಅದನ್ನ ಬೇರೆ ರಾಜ್ ರಾಜ್ಭವನ್ ಚಲೋ ರಾಜ್ಭವನ್ ಅಲ್ಲ ಈಗ ಲೋಕ್ ಭವನ್ ಲೋಕ್ ಭವನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರಾಜ್ಭವನ್ ರಾಜ್ಭವನ್ ಕರ್ನಾಟಕ ನಮ್ಮ ಸರ್ಕಾರ ಕೇಳದೇನೆ ಲೋಕಭವನ ಅಂತ ಮಾಡ್ಕೊಂಬಿಟ್ಟಿದ್ದಾರೆ ನಾನು ರಾಜ್ಭವನ್ ಅಂತಲೇ ಕರೆಯೋದು ರಾಜ್ಭವನ್ ಚಲೋ ಮಾಡಿದ್ದೀವಿ ಆದರೆ ಕೋರ್ಟ್ನವರು ಕೋರ್ಟ್ನವರು ಅಡ್ಡಿ ಬರ್ತಾ ಇರೋದ್ರಿಂದ ನೀವೆಲ್ಲರೂ ಕೂಡ ಬರೋಲ್ಲ ಕೋರ್ಟ್ ದಿಶೆನು ಆದೇಶ ಇರೋದ್ರಿಂದ ನೀವೆಲ್ಲರೂ ಕೂಡ ಬರೋಲ್ಲ ಕೆಲವರು ಮಾತ್ರ ಬಸ್ನಲ್ಲಿ ಹೋಗ್ತೀವಿ ರಾಜ್ಭವನಿಗೆ ಹೋಗಿ ಮನವಿಯನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಪಾದಯಾತ್ರೆ ಪ್ರಾರಂಭ ಆಗಿದೆ ಇದು ಪ್ರತಿ ಪಂಚಾಯತ್ ಪ್ರತಿ ಪಂಚಾಯತ್ಗಳಲ್ಲಿ ಆಗಬೇಕು ಪ್ರತಿ ಊರುಗಳಲ್ಲಿ ಆಗಬೇಕು ಇದಕ್ಕೆ ನಮ್ಮ ಕಾರ್ಯಕರ್ತರು ತಯಾರಾಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತೇನೆ ಉಗ್ರಪ್ಪನವರು ಹೇಳಿದಾರಲ್ಲ ಈಗಾಗಲೇ ನಮ್ಮ ಅಧ್ಯಕ್ಷರು ಪ್ರಸ್ತಾಪ ಮಾಡಿದರು ನಾವು ಪ್ರತಿ ಗ್ರಾಮ ಪಂಚಾಯಿತಿಗೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದನ್ನು ಈ ಮುಂದೆ ಏ ಸುಮ್ಮಿರಪ್ಪ ಮುಂದಿನ ಬಜೆಟ್ನಲ್ಲಿ ಘೋಷಣೆ ಮಾಡಿ ಮುಂದಿನ ಬಜೆಟ್ನಲ್ಲಿ ಘೋಷಣೆ ಮಾಡಿ ಪ್ರತಿ ಪಂಚಾಯಿತಿ ಸುಮಾರು ಆರು ಸಾವಿರ ಪಂಚಾಯಿತಿಗಳಿದ್ದಾವೆ ಕರ್ನಾಟಕದಲ್ಲಿ ಆರು ಸಾವಿರ ಪಂಚಾಯತಿ ಕಚೇರಿಗಳಿಗೂ ಕೂಡ ಮಹಾತ್ಮ ಗಾಂಧೀಜಿಯವರ ಹೆಸರಿನಿಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನೀವೆಲ್ಲರೂ ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಇಷ್ಟೊಂದು ಜನ ಬಂದಿದ್ದೀರಿ ಪ್ರತಿಭಟನೆ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹಾಗೆಯೇ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ